ಜಗತ್ತು ನಿಶ್ಚಲ ನೋಟದಿಂದ ತೋಂಡು ಹಾಕುತ್ತಿರುವ ಈ ಕ್ಷಣದಲ್ಲಿ ಒಮ್ಮೆ ಸಂಸ್ಕೃತಿ ಹಾಗೂ ಜೀವಂತತೆಯ ಗುರ್ತಾಗಿದ್ದ ತೆಹ್ರಾನ್ ನಗರದೇ ಈಗ ಒಂದು ಶವನಗರವಾಗಿ ಪರಿವರ್ತನೆಗೊಳ್ಳುತ್ತಿದೆ. ಜನರು ಗುಂಪು ಗುಂಪಾಗಿ ತಮ್ಮ ಮನೆಗಳನ್ನು ಬಿಟ್ಟು ಓಡುತ್ತಿದ್ದಾರೆ. ಇರಾನ್ ಸರ್ಕಾರದ ಬಿನ್ನಹಗಳಿದ್ದರೂ ಯಾರೂ ಮನೆಯಲ್ಲಿಲ್ಲ. ಜನರ ಹೃದಯಗಳಲ್ಲಿ ಭಯ ತೀವ್ರವಾಗಿದೆ. ಆಕಾಶದ ಮೇಲೆ ಹರಡುವ ಹೊಗೆಯಿಂದ ಕೂಡಿದ ನೋಟ ಇಸ್ರೇಲಿ ಯುದ್ಧ ವಿಮಾನಗಳ ಗರ್ಜನೆಗೆ ಕಪೋರ ಸ್ಮರಣೆ ನೀಡುತ್ತಿದೆ. ಬಾಂಬ್ ಸ್ಫೋಟಗಳು ನಗರವ್ಯಾಪಿಯಾಗಿ ಕೇಳಿಸುತ್ತಿವೆ, ಅಚಾನಕರಾಗಿ ಬಿದ್ದು ನಾಶ ಮಾಡುತ್ತಿರುವಂಥವು. ಇದು ಬರೀ ಯುದ್ಧವಲ್ಲ, ಇದು ಒಂದು ರಾಷ್ಟ್ರದ ರಾಜಧಾನಿಯನ್ನು ವ್ಯವಸ್ಥಿತವಾಗಿ ಭಸ್ಮ ಮಾಡುವ ಪ್ರಕ್ರಿಯೆಯಾಗಿದೆ. ಜನರಲ್ಲಿ ಈ ಘಟನೆ ಉಂಟುಮಾಡಿದ ಆತಂಕ ಮನುಜೀಯ ಇತಿಹಾಸದಲ್ಲಿ ಅಪೂರ್ವವಾಗಿದೆ. ಈ ಇಸ್ರೇಲ್ ಇರಾನ್ ಸಂಘರ್ಷದ ಇತ್ತೀಚಿನ ವರದಿಗಳನ್ನು ವಿವರಿಸಲು, ಈ ಯುದ್ಧದ ಬಾಷ್ಪತಲೆಗಳನ್ನು ತೆರೆದುಕೊಳ್ಳಲು ಮತ್ತು ಇದರ ಪರಿಣಾಮಗಳನ್ನು ಪಶ್ಚಿಮ ಏಷಿಯಾದ ಭವಿಷ್ಯದ ಪ್ರಪಂಚದ ಮೇಲೆ ಹೇಗೆ ಬೀರುತ್ತದೆ ಎಂಬುದನ್ನು ವಿಶ್ಲೇಷಿಸಲು ತೆಹ್ರಾನ್ನಿಂದ ಹೊರಬರುವ ದೃಶ್ಯಗಳು ಮನಕಲಕಿಸುವಂತಿವೆ. ಇರಾನ್ ಸೈನಿಕರು ತಮ್ಮ ಪ್ರಾಣ ಉಳಿಸಲು ರೆಡ್ ಕ್ರೆಸೆಂಟ್ ಸಂಕೇತ ಹೊಂದಿರುವ ಆಸ್ಪತ್ರೆಗಳಲ್ಲಿ ಅಡಗಿಕೊಳ್ಳುತ್ತಿದ್ದಾರೆ. ಆದರೆ ಆ ಆಸ್ಪತ್ರೆಗಳನ್ನು ಇಸ್ರೇಲ್ ಗುರಿಯಾಗಿಸಿದೆ. ರಸ್ತೆಗಳ ಮೇಲೆ ಸಂಚರಿಸುತ್ತಿರುವ ಕ್ಷಿಪಣಿಗಳ ಪ್ರಕ್ಷೇಪಕಗಳು ಹಾಗೂ ಯುದ್ಧ ವಾಹನಗಳನ್ನು ನಿಖರವಾಗಿ ಧ್ವಂಸ ಮಾಡಲಾಗುತ್ತಿದೆ. ಅಂಗಡಿಗಳು ಮುಚ್ಚಲ್ಪಟ್ಟಿವೆ, ಮಾರುಕಟ್ಟೆಗಳು ಖಾಲಿಯಾಗಿವೆ, ಇಂಧನದಂತಹ ಮೂಲಭೂತ ವಸ್ತುಗಳು ಅಳಬಾಗಿ ಹೋಗಿವೆ. ಸಾಲಾಗಿ ನಿಂತಿರುವ ಕ್ಯೂಗಳು ವಾಹನಗಳಲ್ಲಿ ಕಾಣಿಸುತ್ತಿವೆ. ಜನರು ದಿನನಿತ್ಯ ಭೀತಿಯಲ್ಲಿ ಬದುಕುತ್ತಿದ್ದಾರೆ. ಈ ಎಲ್ಲವನ್ನು ನಾನು ಹಲವು ತಿಂಗಳಿನಿಂದ ಹೇಳುತ್ತಿದ್ದೇನೆ. ಇರಾನ್ ಸೇನಾ ಶಕ್ತಿಯಲ್ಲಿ ಇಸ್ರೇಲ್ಗೆ ಸರಿಹೊಂದುತ್ತಿಲ್ಲ. ಇಸ್ರೇಲ್ ಯುದ್ಧ ವಿಮಾನಗಳು ಇರಾನ್ ಆಕಾಶಪಟಲದ ಮೇಲೆ ಸಂಪೂರ್ಣ ಆಧಿಪತ್ಯ ಸಾಧಿಸಿವೆ. ಕೇವಲ ಎರಡು ದಿನಗಳ ಹಿಂದೆ ಇರಾನ್ ಒಂದೇ ಒಂದು ಇಸ್ರೇಲಿ ಡ್ರೋನ್ ಅನ್ನು ಹೊಡೆದಿದ್ದು ಅದು ಗೆಲುವೆಂದು ಹೇಳಲು ಸಾಧ್ಯವಿಲ್ಲ. ಇನ್ನು ಫೈಟರ್ ಜೆಟ್ಸ್ ಮಾತ್ರ ತಿರುಗಾಡುತ್ತಿವೆ. ಈ ಯುದ್ಧವು ಪಶ್ಚಿಮ ಏಷಿಯಾ ಹಾಗೂ ಆಸಿಯಾದ ಯುದ್ಧ ಇತಿಹಾಸದಲ್ಲಿ ಭೂಕಂಪ ತರಿದಂತಹ ಬದಲಾವಣೆಯಾಗಿದೆ. ಒಮ್ಮೆ ಸಮೀಕ್ಷಾ ಶಕ್ತಿ ಎಂದು ಪರಿಗಣಿಸಲ್ಪಟ್ಟ ಇರಾನ್ ಈಗ ಇತರ ರಾಷ್ಟ್ರಗಳನ್ನು ಬೇಡಿಕೆ ಹಾಕುವ ಮಟ್ಟಕ್ಕೆ ಕುಸಿತಗೊಂಡಿದೆ. ಅದೇ ವೇಳೆ ಅತ್ಯುಗ್ರ ಭಾಷಣಗಳನ್ನು ನೀಡುತ್ತಿರುವ ಅಯತೋಲ್ಲಾ ಅಲಿ ಖಮೆನೆ ಹಿಂದಿನ ದೃಶ್ಯಗಳಲ್ಲಿ ಅಮೆರಿಕದೊಂದಿಗೆ ಗುಪ್ತ ಸಂವಾದಕ್ಕೆ ಯತ್ನಿಸುತ್ತಿದ್ದಾರೆ. ಅಮೆರಿಕದ ಅಧ್ಯಕ್ಷನ ಉತ್ತರ ಇದರ ರಕ್ತಪಾತದ ಹೆಜ್ಜೆಗುರುತು ತಂದಿತು. ನಾನು ಯಾವ ನಿರ್ಧಾರಕ್ಕೂ ಬರುವ ಸ್ಥಿತಿಯಲ್ಲಿಲ್ಲ, ಖಮೆನೆಯನ್ನು ಕೊಲ್ಲಬೇಕೆ ಎಂದು ತೀರ್ಮಾನಿಸಲಿಲ್ಲ. ಖಮೆನೆ ಈಗ ಜೀವಂತನೇ ಎಂಬುದು ಸಹ ಶಂಕೆಯಾಗಿದೆ. ಇನ್ನು ಪಕ್ಕದ ದೃಷ್ಟಿಯಿಂದ ನೋಡಿದರೆ ಇರಾನ್ ಇತ್ತೀಚಿನ ಎರಡು ದಿನಗಳಲ್ಲಿ ಇಸ್ರೇಲ್ನ ಕಡೆಗೆ ಕ್ಷಿಪಣಿಗಳನ್ನು ದೆಸೆಯಿಲ್ಲ. ಒಟ್ಟು ಸುಮಾರು ನಾನ್ನೂರು ಕ್ಷಿಪಣಿಗಳನ್ನು ಹಾರಿಸಿದರೂ ಬಹುತೇಕವನ್ನು ಇಸ್ರೇಲ್ ಅಡೆತಡೆ ಮಾಡಿದೆ. ಇಸ್ರೇಲ್ ತನ್ನ ಗುರಿಗಳನ್ನೆಲ್ಲ ಹೊಡೆದಿದೆ ಎಂಬುದು ಅವರ ವಾದ. ಉಳಿದಿರುವ ಗುರಿಗಳು ಇರಾನ್ನ ಆರ್ಥಿಕ ವ್ಯವಸ್ಥೆ. ಈ ಗಡಿಪಾರು ಸಂಘರ್ಷದ ಮುಂದಿನ ಹಂತ ಈಗ ಆರಂಭವಾಗಿದೆ. ಅಮೆರಿಕನ ಈಗ ಪ್ರವೇಶಿಸಲು ಸಿದ್ಧವಾಗುತ್ತಿದೆ. ಇರಾನ್ನ ಫೋರ್ಡೋ ಪರಮಾಣು ಘಟಕ ಪರ್ವತದ ಆಳದಲ್ಲಿ ಇಟ್ಟಿರುವುದು ಇಸ್ರೇಲ್ನ ಜಿಬಿಯು ಬಂಕರ ಬಸ್ಟರ್ ಬಾಂಬ್ಗಳಿಂದ ರಕ್ಷಿತವಾಗಿದೆ. ಈ ಕಾರಣಕ್ಕಾಗಿಯೇ ಅಮೆರಿಕ ಪ್ರವೇಶಿಸುವ ಸಾಧ್ಯತೆ ಇದೆ, ಇಂದು ರಾತ್ರಿ ಅಥವಾ ನಾಳೆ.
ಈ ಸಮಯವು ಕೇವಲ ತಾಳಮೇಳವಲ್ಲ. ಅಮೆರಿಕವು ತನ್ನ ಜೆರುಸಲೇಂ ರಾಯಭಾರಿ ಕಚೇರಿಗೆ ನಾಲ್ಕು ದಿನಗಳ ರಜೆ ಘೋಷಿಸಿದೆ. ಇತರೆ ಬದಿಯಲ್ಲಿ ಬ್ರಿಟನ್ನಲ್ಲಿರುವ ಇರಾನ್ ರಾಯಭಾರಿ ಕಚೇರಿಗೆ ಲಾಕ್ಡೌನ್ ಸೂಚನೆ ನೀಡಲಾಗಿದೆ. ಇದು ಏನು ಸೂಚಿಸುತ್ತದೆ? ಅಮೆರಿಕ ತಕ್ಷಣ ಯುದ್ಧಕ್ಕೆ ಎಂಟ್ರಿ ಕೊಡಲಿದೆ. ಇರಾನ್ ಅಮೆರಿಕ, ಸೌದಿ, ಯುಎಇ ಮತ್ತು ಇಸ್ರೇಲ್ ಅನ್ನು ಹೊಡೆಯುತ್ತೇವೆ ಎಂಬ ಗಟ್ಟಿತನದ ಮಾತುಗಳನ್ನು ಆಡಿದರೂ ಅದು ಖಾಲಿ ಧೈರ್ಯ. ಇಸ್ರೇಲ್ನಲ್ಲಿ ಜನರು ನಿಜಕ್ಕೂ ತಾಳ್ಮೆಯಿಂದ ಇರುತ್ತಿದ್ದಾರೆ. ಬಾಂಬ್ ಶೆಲ್ಟರ್ಗಳು ಪ್ರತಿಯೊಂದು ಮನೆಯಲ್ಲಿದೆ. ಈ ದೃಶ್ಯಗಳು ಬಹುಮತ ನೀಡುತ್ತವೆ. ತೆಹ್ರಾನ್ನಿಂದ ಜನರು ಓಡುತ್ತಿದ್ದಾರೆ, ಆದರೆ ಇಸ್ರೇಲ್ನಿಂದ ಓಡುತ್ತಿಲ್ಲ. ನಿಜವಾದ ಸತ್ಯವೆಂದರೆ ಇರಾನ್ ಈ ಯುದ್ಧವನ್ನು ಸೋತಿದೆ. ಸರ್ಕಾರದ ಪ್ರಚಾರ, ಮೌಲ್ಯವಿಲ್ಲದ ಧರ್ಮಾಧಾರಿತ ಆಲೋಚನೆಗಳು, ಆಧಿಪತ್ಯದ ಕನಸು ಇವೆಲ್ಲವೂ ಜಗತ್ತಿನ ನಿಜಾಂಶಗಳ ಮುಂದೆ ಕುಸಿದಿವೆ. ಇಬ್ಬರು ಹಿರಿಯ ಐಆರ್ಜಿಸಿ ಅಧಿಕಾರಿಗಳು ನ್ಯೂಯಾರ್ಕ್ ಟೈಮ್ಸ್ಗೂ ಹೇಳಿದ್ದು, ಅವರು ಅಮೆರಿಕದ ಅಧಿಷ್ಠಾನಗಳನ್ನು ಹೊಡೆಯಲು ಸಿದ್ಧರಾಗಿದ್ದಾರೆ. ಆದರೆ ನಾನು ಸ್ಪಷ್ಟವಾಗಿ ಹೇಳುತ್ತೇನೆ, ಇರಾನ್ ಅಮೆರಿಕದ ಮೇಲೆ ದೊಡ್ಡ ಹಾನಿ ಉಂಟುಮಾಡಿದೆ. ಅಮೆರಿಕ ತನ್ನ ಸಂಪೂರ್ಣ ಶಕ್ತಿಯಿಂದ ಪ್ರತಿಕ್ರಿಯಿಸುತ್ತದೆ. ಅದರಲ್ಲೂ ಪರಮಾಣು ಆಯುಧಗಳ ಬಳಕೆ ಕೂಡ ಸಾಧ್ಯ. ಇರಾನ್ ಈಗ ಸಂಪೂರ್ಣವಾಗಿ ಪ್ರಪಂಚದಿಂದ ಒಬ್ಬಟ್ಟಾಗಿದೆ. ಯಾವ ರಾಷ್ಟ್ರವೂ ಅವರ ಬೆಂಬಲದಲ್ಲಿಲ್ಲ. ಅದರ ವಿಜ್ಞಾನಿಗಳು, ಸೇನಾಧಿಕಾರಿಗಳು ಪದೇ ಪದೇ ಕೊಲ್ಲಲ್ಪಡುತ್ತಿದ್ದಾರೆ. ಹೀಗಾಗಿ ನಾವು ಕೇಳಬೇಕಾದ ಪ್ರಶ್ನೆ, ಇರಾನ್ನಲ್ಲಿ ಇನ್ನೂ ಏನು ಉಳಿದಿದೆ? ಶತ್ರು ವಿಮಾನಗಳು ಸ್ವಲ್ಪವೂ ಅಡ್ಡಿಯಿಲ್ಲದೆ ಬಾಂಬ್ ಹಾಕುತ್ತಿರುವಂತಹ ರಾಷ್ಟ್ರವೊಂದು ಈಗ ಭೂಮಿಯ ಮೇಲೆ ಬೀಳುತ್ತಿದೆ. ಈ ದುರಂತ ಮನುಷ್ಯತ್ವದ ತೀವ್ರ ಸಂಕಷ್ಟವನ್ನು ತೋರಿಸುತ್ತದೆ. ಇರಾನಿನ ಜನರು ಈಗ ಎಚ್ಚರವಾಗುತ್ತಿದ್ದಾರೆ. ಅಷ್ಟಕ್ಕೂ ಜನರಿಗೆ ಇವರೆಲ್ಲ ಯುದ್ಧ ಪ್ರಚಾರವನ್ನಷ್ಟೇ ತೋರಿಸುತ್ತಿದ್ದರು. ಆದರೆ ಹಗಲು ಬೆಳಕಿನಲ್ಲಿ ಅವರು ಯಾವ ಸಾಮರ್ಥ್ಯವಿಲ್ಲದಿರುವುದು ಪ್ರಕಟವಾಗಿದೆ. ಇದಕ್ಕಾಗಿಯೇ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಿದ್ದಾರೆ, ಇಂಟರ್ನೆಟ್ ಲಿಮಿಟ್ ಮಾಡುತ್ತಿದ್ದಾರೆ, ಏಕೆಂದರೆ ಸತ್ಯ ಹರಡುತ್ತಿದೆ. ಇದೀಗ ಇಸ್ರೇಲ್ ಮೊದಲ ಹಂತವನ್ನು ಪೂರ್ಣಗೊಳಿಸಿದೆ. ಇರಾನ್ನ ವಾಯು ರಕ್ಷಣಾ ವ್ಯವಸ್ಥೆಯನ್ನು ನಾಶ ಮಾಡಲಾಗಿದೆ. ಈಗ ಅಮೆರಿಕ ಇರಾನ್ನ ಭೂಗರ್ಭ ಪರಮಾಣು ಘಟಕಗಳನ್ನು ಗುರಿಯಾಗಿಸಲು ಮುಂದಾಗಿದೆ. ಇದು ಅಂತಿಮ ಹಂತವಾಗಲಿದೆ. ಅಲಿ ಖಮೆನೆಯ ಭವಿಷ್ಯ ನನ್ನ ಊಹೆಗೆ ತಕ್ಕಂತೆ ಸದ್ದಾಂ ಹುಸೇನ್ನಿಗಿಂತಲೂ ಕಡುಗೋಳಿಯದ್ದಾಗಿರಬಹುದು. ಈ ಯುದ್ಧ ಕೇವಲ ಇರಾನ್ ಇಸ್ರೇಲ್ ನಡುವೆ ಮಾತ್ರವಲ್ಲ, ಇದು ಸಮಗ್ರ ಜಿಯೋಪಾಲಿಟಿಕ್ಸ್ ಅನ್ನು ಬದಲಾಯಿಸುತ್ತಿದೆ. ಇರಾನ್ ವಿರುದ್ಧ ಭೀತಿಯಿಂದ ಬದುಕುತ್ತಿದ್ದ ಅರಬ್ ರಾಷ್ಟ್ರಗಳು ಈಗ ಸಂಭ್ರಮದೊಂದಿಗೆ ಇದರ ಕುಸಿತವನ್ನು ನೋಡುತ್ತಿವೆ. ಇರಾನ್ನ ಕ್ಷಿಪಣಿಗಳ ಅಸಫಲ ಪ್ರಯತ್ನಗಳು ಇತರ ರಾಷ್ಟ್ರಗಳಿಗೆ ಎಚ್ಚರಿಕೆಯಾಗಿವೆ. ಅಮೆರಿಕದ ಸೂಕ್ಷ್ಮ ಪ್ರವೇಶದಿಂದ ಅದರ ನಂಬಿದವರಿಗಾಗಿ ಕಟ್ಟುಬದ್ಧತೆಗೆ ಸಾಕ್ಷಿ ದೊರಕಿದೆ. ದಿಗೋ ಗಾರ್ಸಿಯಾ ಸಮೀಪದ ಅಮೆರಿಕದ ತಯಾರಿಗಳು ಭವಿಷ್ಯದ ಭಾರೀ ಬೆಳವಣಿಗೆಗೆ ಸಿದ್ಧವಾಗಿರುವುದನ್ನು ತೋರಿಸುತ್ತವೆ. ಇರಾನಿನ ಜನರಿಗೆ ಇದು ಎಚ್ಚರಿಕೆಯ ಗಳಿಗೆ. ದಶಕಗಳ ನಿರಂಕುಶ ಆಡಳಿತ ಇಂದಿಗೂ ಪುಡಿಪಡುತ್ತಿದೆ. ಸಾಮಾಜಿಕ ಜಾಲತಾಣ ನಿಷೇಧಗಳು ಅವನತಿಯನ್ನು ತಡೆಯಲಾರವು. ಜನರಲ್ಲಿನ ಅಸಹನೆಯ ಅಲೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಇದರಿಂದ ಒಂದು ಸತ್ಯ ಹೊರಬರುತ್ತದೆ: ಮುಲ್ಲಾ ಆಡಳಿತದ ಕೊನೆ ಈಗ ಸಮೀಪದಲ್ಲಿದೆ.
ಇದು ಕೇವಲ ಇಸ್ರೇಲ್ ಅಥವಾ ಅಮೆರಿಕನ ಗೆಲುವು ಅಲ್ಲ, ಇದು ಕೋಟಿ ಕೋಟಿ ಜನರ ಪರ ನ್ಯಾಯದ ಆರಂಭ. ಮುಂದಿನ ಮೂರು ನಾಲ್ಕು ದಿನಗಳಲ್ಲಿ ಈ ಕಥೆಯ ಸಂಪೂರ್ಣ ಚಿತ್ರ ಹೊರಬರುತ್ತದೆ ಮತ್ತು ಅದು ಇಂಥ ಯುದ್ಧೋನ್ಮಾದಿ ಆಡಳಿತದ ವಿರುದ್ಧ ತೀವ್ರ ಎಚ್ಚರಿಕೆಯಾಗಿರುತ್ತದೆ.